ನಾನು ದುಡ್ಡು ತಗೊಳ್ತಾ ಇದ್ದೆ, ನಾನು ಅವ್ರಿಗೆ ದುಡ್ಡು ಕೊಡ್ತಾ ಇದ್ದೆ. ನಮ್ದೆಲ್ಲ ತುಂಬ ಅಂಡರ್ಸ್ಟ್ಯಾಂಡಿಂಗ್, ತುಂಬ BJPಯಲ್ಲಿ ಇದ್ದಾಗೂ ಎಲ್ಲ ಮಾತಾಡ್ಕೊಳ್ತಾ ಇದ್ದೆ. ಅಲ್ಲೇನು ನಡೀತಾ ಇದೆ, ಇಲ್ಲೇನು ನಡೀತಾ ಇದೆ ಎಲ್ಲ ಮಾತಾಡ್ಕೊಳ್ತಾ ಇದ್ದೆ. ಮಾತಾಡ್ಕೊಳ್ತಾ ಇದೀವಿ ಅಷ್ಟೇ, ಇಂಪ್ಲಿಮೆಂಟ್ಗೆ ಯಾವುದು ತರ್ತಾ ಇರ್ಲಿಲ್ಲ. ನೀವು ನೋಡ್ಕೊಳ್ರಿ, ನಮ್ಗೆ ನಾವು ನೋಡ್ಕೊಳ್ತೀವಿ ಅಂತ ಹೇಳ್ತಾ ಇದ್ದೀವಿ.
ಹಳೆ ಸ್ನೇಹಿತರು ಸರ್.
ಅಲ್ಲೇ ಸ್ನೇಹಿತರಲ್ಲಪ್ಪ, ಅಲ್ಲೇ ನಮ್ಮ
ಹಲೋ,
ನಮ್ಗೆ ಏನಂದ್ರೆ
ಏನ್ ಸರ್ ಸಿಂಬಲ್ ಅದು?
ಸಿಂಬಲ್ ಏನೋ ಸಕ್ಕರೆ ಹಾಕ್ತೀವಿ ಅಂತ.
ಏನೋ ಸಿಂಬಲ್
ಒಂದ್ಸತಿ ಒಳಗಡೆ ಹೋದ್ರೆ ಆಚೆ ಬರಂಗಿಲ್ವಾ? ಆಚೆ ಹೋಗಿ
ಅವ್ರ ಹತ್ತು ಬಿಟ್ಟು ತಿರ್ಗಾ ಆಚೆ ಬರೋದು.
ಹತ್ಬಿಟ್ಟೆ ಬರೋದಾ?
ನಿಮ್ದು ಆ ಕಡೆ ಸರ್, ಈ ಕಡೆ ಸರ್.
ಹಾ ರಘು, ನೀನಿಲ್ಲ ಅಂದ್ರೆ ಇದು ಕಲೆನೇ ಇಲ್ಲ.
ಮೈಕ್ ತಗೊಂಬರೋಣ ಹೋಗ್ತಾ ಇದ್ದಾರೆ ಸರ್.
ಯಾಕೆ?
ನೀವ್ ಇದ್ರೇನೆ ಏನೋ
ಅಣ್ಣ ಹೇಳಿ,
ಅಲ್ಲ ಸರ್, ಇವರು ಈ ಕಾಂಗ್ರೆಸ್
ಒಂದು ರಾಮಾಯಣ
ಅಣ್ಣ ಹೇಳಿ.
MLAಗಳು ಅನುದಾನ ಕೊಡ್ತಾ ಇಲ್ಲ ಅಂತ ಡೈರೆಕ್ಟ್ ಆಗಿ ಹೇಳ್ತಾ ಇದ್ದಾರೆ.
ಒಳಗಡೆ ಇದ್ದೀನಿ ಹೇಳಿ.
ನೀವೇ ಅದ್ರ ಬಗ್ಗೆ
ಏ ಇವಾಗ ಎಲೆಕ್ಷನ್ ಬಿಡಪ್ಪ, ಎಲೆಕ್ಷನ್ ಅಂತ ಹಲೋ
ಅಲ್ಲ ಸರ್, ರಾಜು ಕಾಗೆ ಅವರು, BR Patil ಅವರು, ಆಮೇಲೆ ಗೋಪಾಲ್ ಕೃಷ್ಣ ಸೀನಿಯರ್ ಎಲ್ಲ 3 ಜನ ಸೀನಿಯರ್ MLAಗಳು ಸರ್ ಡೈರೆಕ್ಟ್ ಆಗಿ ಹೇಳಿದ್ರು ದುಡ್ಡೇ ಕೊಡ್ತಾ ಇಲ್ಲ, ನಮ್ಮ ಊರಲ್ಲಿ ಒಂದೇ ಒಂದು ಮೋರಿ ಕೆಲಸ ಆಗ್ತಾ ಇಲ್ಲ ಅಂತ.
ನಾನು ಒಳಗಡೆ ಇದ್ದೀನಿ, ಒಳಗಡೆ. ಹಲೋ, ವೋಟರ್ಸ್ ಕರ್ಕೊಂಬರ್ತಾ ಇದ್ದೀನಿ, ಒಳಗಡೆ ಇದ್ದೀನಿ ಕಾಲೇಜು.
ಮೊನ್ನೆ ನಾನು CM ಹತ್ರ ಹೋದೆ.
ಚಂದ್ರಣ್ಣ ಈ ಕಡೆ ಬಂದ್ಬಿಡಿ ನೀವು.
ಇಲ್ಲಿ ಚಂದ್ರನ್ ಇರ್ಲಿ, ಯಾಕೆ
ಅಲ್ಲಲ್ಲ ಅಲ್ಲ, ಅವರು ನಿಮ್ಮ ಅಧ್ಯಕ್ಷರು.
ನಿನ್ನ ಮೇಲೆ ಬರುತ್ತೆ
ಬಂದ್ಬಿಡೋಣ.
ಸುಮ್ಮನೆ.
ಮೊನ್ನೆ ಡೇಟ್ ಹೇಳ್ತೀನಿ, ಡೇಟ್ ನೋಡ್ಕೊಳ್ಳಿ. 17ನೇ ತಾರೀಕು, 17ನೇ ತಾರೀಕು, ಮೊನ್ನೆ 17ನೇ ತಾರೀಕು 6ನೇ ತಿಂಗಳು ನೋಡಪ್ಪ, ಡೇಟ್ ನೋಡ್ಕೊಪ್ಪ. CMಗೆ ಒಂದು ಲೆಟ್ರ್ ಕೊಟ್ಟೆ ನಾನು. ಎಷ್ಟು ಕೊಟ್ಟಿದ್ದೀನಿ ಅಮೌಂಟ್ ಇಲ್ಲಿ ನೋಡಿ, ಎಷ್ಟಪ್ಪ ಗೊರಗು?
50
50 ಕೋಟಿಗೆ. ಇಲ್ಲಿ ಏನು ಬರೆದವ್ರೆ ಅಂತ ನೀವೇ ಹೇಳಿ.
ಈ ಕಡೆ ಕ್ಯಾಮ್ರಾ ತೋರಿಸಿ ಸರ್.
ಕಾರ್ಯದರ್ಶಿ
ನಾನು ಕಾಣಿಸಲ್ಲ ಅಣ್ಣ. ಹಾ, ಇಲ್ಲಿ ಹುಡುಕ್ತಾವ್ರೆ.
ಆರ್ಥಿಕ ಇಲಾಖೆ, ಕಾರ್ಯದರ್ಶಿ ಆರ್ಥಿಕ ಇಲಾಖೆ ಬಿಡುಗಡೆ ಮಾಡತಕ್ಕದ್ದು CM sign. 17ನೇ ತಾರೀಕು ಕೊಟ್ಟಿದೆ. ಯಾವತ್ತು? ಇಲ್ಲೇನು ಬರ್ದಿದ್ದಾರೆ ನೀವೇ ನೋಡ್ಕೊಳ್ಳಿ ಲೆಟ್ರಲ್ಲಿ. ಸುಳ್ಳು ಹೇಳೋರಿಗೆ 100 ದಾರಿಗಳು, ನಿಜ ಹೇಳೋರಿಗೆ ಒಂದು ದಾರಿ.
ಈ ಕಡೆ ಸರ್.
MLA ಹೇಳ್ತಾರೆ ಅಂದ್ರೆ ಅದು ಗಂಭೀರವಾಗಿರುವಂತ ವಿಚಾರನ ಸರ್.
ನಾನು ಹೇಳ್ತಾ ಇದ್ದೀನಪ್ಪ, ಇದನ್ನ ನೋಡಿ ನೀವು, ಇದನ್ನ ನೋಡಿ ನೀವು ಅರ್ಥ ಮಾಡ್ಕೊಳ್ಳಿ, ಇದನ್ನ ನೋಡ್ಕೊಳ್ಳಿ, ನೀವೇ ನೋಡ್ಕೊಳ್ಳಿ.
ಈಗ ಹೇಳಿರುವಂತದ್ದು ನಿಮ್ ಕಾಂಗ್ರೆಸ್ ಶಾಸಕರಲ್ಲಿ.
ಹೌದು ಹೇಳಿರ್ಬೋದು. ಹೆಂಗೆ ಅಂದ್ರೆ ಕೆಲಸ ಆಗ್ಬೇಕಂದ್ರೆ CM ಹತ್ರ ಹೋಗ್ಬೇಕು, ಮಾತಾಡಬೇಕು, ಮಂತ್ರಿ ಹತ್ರ ಹೋಗ್ಬೇಕು, ಮಾತಾಡಬೇಕು, ಅದನ್ನು ಫಾಲೋಅಪ್ ಮಾಡಬೇಕು, ಕೆಲಸ ಮಾಡಬೇಕು. ನಾನು ಮನೆಯಲ್ಲಿ ಕೂತ್ಕೊಂಡು ನಾನು ಲೆಟರ್ ಕಳ್ಸ್ಕೊಂಡು PA ಕೈಯಲ್ಲಿ ಆಗ್ಬಿಡು ಅಂದ್ರೆ ಆಗಲ್ಲ ಅದು. ಯಾರೋ ಅವ್ರು ಹೋಗ್ಬಿಟ್ಟು ಅವ್ರ PA ಸಾಹೇಬ್ರು PA ಕೊಟ್ಟು ಕೈ ಕೊಟ್ಟಿರ್ತಾರೆ, ಅದು ಹೋಗಿ ಯಾವಾಗನ ಆಗುತ್ತೆ. ಅದು ನಮಗೆ ಬೇಕು ಅಂತ ಆಸಕ್ತಿ ಇದ್ದರೆ ಡೈರೆಕ್ಟ್ ಆಗಿ ಆ ಸಂಬಂಧಪಟ್ಟ ಇಲಾಖೆಯ ಮಂತ್ರಿನ ಮೀಟ್ ಮಾಡಬೇಕು. ಇಲ್ಲ ಅಂತ ಹೇಳಿದ್ರೆ ಮಾನ್ಯ ಮುಖ್ಯಮಂತ್ರಿಗಳನ್ನ ಮೀಟ್ ಮಾಡಿ ನಮ್ಗೆ ಈ ಥರ ಕಷ್ಟ ಇದೆ ಸ್ವಾಮಿ, ಬರ್ಕೊಡಿ ಅಂತ ಹೇಳಿ. ಇದನ್ನ ಬರೀ ನೀವೇ ನೋಡಿದ್ರೆ ಬರ್ದಿದ್ದು ಆರ್ಥಿಕ ಇಲಾಖೆ ಕಾರ್ಯದರ್ಶಿಗಳು
ಸರ್ ಪರಮೇಶ್ವರ್ ಹೇಳಿದ್ದಾರೆ. ಸರ್ ಪರಮೇಶ್ವರ್
ಸರ್ ಈ ಕಡೆ ಕ್ಯಾಮ್ರಾ ನೋಡಿ ಸರ್.
ಹಣ ಬಿಡುಗಡೆ ಮಾಡುವುದು.
ಹೇಳಿದ್ದಾರೆ.
ಇಲ್ಲ, ಕ್ಲಾರಿಫಿಕೇಶನ್ ಕೊಟ್ಟವರಲ್ಲ.
ಇಲ್ಲ.
ದುಡ್ಡಿಲ್ಲ ಅಂದ್ರೆ ಹೆಂಗಪ್ಪ ಕೊಡ್ತಾರೆ? ನೀವು ಏನು ಹೇಳ್ತಾ ಇದ್ದೀರಪ್ಪ? ಮೊನ್ನೆ ನಾನು ನಮ್ಮ ರಿಂಗ್ ರೋಡ್ಗೆ 30 ಲಕ್ಷ ಕೊಟ್ಟವ್ರೆ DPR ಮಾಡೋದಕ್ಕೆ ಅಂತ ಹೇಳಿ. ತಿರ್ಗಾ ಹೋಗಿ ಕೇಳಿದೆ, 30 ಲಕ್ಷ ಸಾಲದು ನೀವು ಕೊಟ್ಟಿರೋದು, ನಾನು ಲೆಟರ್ ಕೊಟ್ಟಿರೋ ಪ್ರಕಾರವಾಗಿ 2.5 ಕೋಟಿ DPRಗೆ ಆಗುತ್ತೆ ಅಂತ ಹೇಳಿದೆ. 2.5 ಕೋಟಿ ಕೊಟ್ಟಿರಪ್ಪ ಮೊನ್ನೆ. ಬೇಕಂದ್ರೆ PWD ಅವ್ರನ್ನ ಕೇಳಿ, 2.5 ಕೋಟಿ ಬಂದಿದೆ, ಟೆಂಡರ್ ಕರೀತಾ ಇದ್ದಾರೆ DPR ಮಾಡೋದಕ್ಕೆ. ಮೊದಲೊಂದು DPR ಮಾಡಿದ್ವಿ, ಆಮೇಲೆ ಹೈವೇನಲ್ಲಿ ಫ್ಲೈಓವರ್ಸ್ ಇದೆಲ್ಲ ಸಪ್ರೇಟಾಗಿ ಮಾಡಿ ಅಂತ ಹೇಳಿದ್ದಾರೆ, ಟೋಟಲ್ ಮಾಡಕ್ಕೆ ಹೇಳಿದ್ದಾರೆ, ಕೊಟ್ಟಿದ್ದಾರೆ.
ಸರಿ,
ಮಾತಾಡ್ತಾರೆ
ಸರ್, ಆಮೇಲೆ ಮನೆ ಫಾರ್
ಹಾಗಾದ್ರೆ ಯಾಕೆ ಸರ್ ಕಾಂಗ್ರೆಸ್ ಶಾಸಕರೇ ಸ್ವಪಕ್ಷದ ಸಿಎಂ ವಿರುದ್ಧ ಅಸಮಾಧಾನ?
ಅದೇ ನಾನು ಹೇಳ್ತಾ ಇದ್ದೀನಲ್ಲ, ಕುತ್ಕೊಂಡಿದ್ದ ಜಾಗದಲ್ಲೇ ಎಲ್ಲ ಬಂದ್ಬಿಡ್ಬೇಕು ಅವ್ರಿಗೆ. ಕುತ್ಕೊಂಡಿದ್ದ ಜಾಗದಲ್ಲಿ ಬರಬೇಕು, ಕುತ್ಕೊಂಡಿದ್ದ ಜಾಗದಲ್ಲಿ ಬರಕ್ ಆಗೋದಿಲ್ಲ. ನಾವು ನಾವು ಹೋಗಿ ಅವ್ರವ್ರನ್ನ ಮೀಟ್ ಮಾಡಿ ಆಯಾ ಇಲಾಖೆ ಮಂತ್ರಿಗಳು ಮೀಟ್ ಮಾಡಿದ್ರೆ ಕೆಲಸಗಳಾಗ್ತವೆ. ದುಡ್ಡದೇನು ಕೊರತೆ ಇಲ್ಲ. ಏನು ಕೊರತೆ ಇದೆ ಅಂತೆಲ್ಲ ಹೇಳಿದಾರ. ಮೊನ್ನೆ ನಮ್ಮ ನಗರಸಭೆಗೆ ಬಂದ್ಬಿಟ್ಟು ಇಲ್ಲಿ ಬಿಲ್ ಮಾಡೋದಕ್ಕೆ ಒಂದು 5 ಕೋಟಿ ಕೊಟ್ಟವ್ರೆ. ಬಿಲ್ ಮಾಡ್ರಿ ಕೊಟ್ಟಿರ್ಬೇಕು, ಕೆಲಸಗಳು ಮಾಡಿರೋ ಬಿಲ್ಗಳು ಕೊಡಿ ಅಂತ ಹೇಳಿದ್ದಾರೆ. ಹೆಂಗ್ ಕೊಟ್ಬಿಟ್ರೆ 5 ಕೋಟಿ?
ಎಲ್ಲಿದ್ದಾರೆ?
ಸರ್, ಮತ್ತೆ
ಹಾಂ,
ಮನೆ ಫಾರ್ ಮಣಿ ಅಂತ ಹೇಳ್ಬಿಟ್ಟು ಜಮೀರ್
ಇದ್ರಲ್ಲಿ ಹತ್ತಿದಾರಾ?
ಇಲ್ಲ ಇಲ್ಲ, ಅಲ್ಲಿದ್ದಾರೆ ಅಣ್ಣ, ಅಲ್ಲಿದ್ದಾರೆ.
ಅಹಮದ್ ವಿರುದ್ಧವಾಗಿ ಭ್ರಷ್ಟಾಚಾರ ಆರೋಪ ಇದೆ.
ನಾ ದೊಡ್ಡ ಲೆವೆಲ್ ನಾವು ಅದ್ರ ಬಗ್ಗೆ ಮಾತಾಡೋಣ.
ಸರ್, ವಸತಿ ಇಲಾಖೆಯಲ್ಲಿ ಮನೆಗಳು ಕೊಡೋದಕ್ಕೆ ದುಡ್ಡು ತಗೊಂತಾ ಇದಾರೆ ಅಂತ.
ಇಲ್ಲ ಇಲ್ಲ, ನಮ್ಮ ಹತ್ರ ಯಾವುದು ಕೇಳಿಲ್ಲ. ನಾವು ಲೆಟರ್ಗಳು ಕೊಟ್ಟಿದ್ದೀವಿ, ದುಡ್ಡು ಮನೆಗಳು ಕೊಡ್ತೀವಿ ಅಂತ ಹೇಳಿದ್ದಾರೆ. ಮೊನ್ನೆ ಕೋಲಾರ್ಗೂ ಕರ್ಕೊಂಡ್ ಬಂದಿದ್ದೆ, ಮನೆಗಳು ಕೊಡ್ತೀನಿ ಅಂತ ಹೇಳಿದ್ದಾರೆ. ನಮ್ಮ ಹತ್ರ ಯಾವುದು ದುಡ್ಡು ಕಾಸು ಕೊಡಪ್ಪ, ನಿನ್ನ ಮನೆಗಳು ಕೊಡ್ತೀವಿ ಅಂತ ಹೇಳಿಲ್ಲ. ನಮಗೆ ನಾವು ಕೇಳಿದಾಗ ಮಂಜು ಬಡವರಿದ್ದಾರೆ, ನಾವು ಮಾಡೋಣಪ್ಪ ಅಂತೇಳಿ. ನೀವೇ ನೋಡಿದ್ರೆ ಅವ್ರು ಬಂದಿದ್ದು ಕೋಲಾರೆಲ್ಲ ರೌಂಡ್ ಹೊಡೆದ್ರ, ಯಾವ ತಾಲೂಕಲ್ಲ ಹೋಗಿ ರೌಂಡ್ ಹೊಡೆದಿದ್ದಾರ? ಇಡೀ ರಾಜ್ಯದಲ್ಲಿ ಯಾವ ತಾಲೂಕಲ್ಲ ರೋಡ್ ರೋಡ್ ಹೊಡೆದಿದ್ದಾರೆ? ಜಮೀರಣ್ಣ ಅವರು ರೋಡ್ ರೋಡ್ಗೂ ಬಂದಿದ್ದಾರ? ನಮ್ಮ ತಾಲೂಕು ಯಾಕೆ ಬಂದರು? ನನಗೂ ನಮ್ಮ MLCಗೂ ನಮ್ಮ ನಜೀರಣ್ಣವ್ರಿಗೂ ನಮ್ಗೆ ಆಸಕ್ತಿ ಇತ್ತು, ಅವ್ರನ್ನ ಕರ್ಕೊಂಬರ್ಬೇಕು, ಬಡವ್ರಿಗೆ ತೋರಿಸ್ಬೇಕು, ಬಡವ್ರ ಪರವಾಗಿ ಏನಾದ್ರು ಮಾಡಬೇಕು ಅನ್ನೋ ನಮ್ಗೆ ಆಸಕ್ತಿ ಇತ್ತು. ಕರ್ಕೊಂಬಂದ್ವಿ, ರೋಡ್ ರೋಡು ತೋರಿಸ್ವಿ, ಎಲ್ಲ ಜಾಗದಲ್ಲಿ ತೋರಿಸ್ವಿ. ನಾವು ತೋರಿಸಿರೋದ್ರಲ್ಲಿ ಫುಲ್ ಆಗ್ಬಿಡೋದು ಬೇಡ, ಕೆಲಸ ಅರ್ಧ ಆಗ್ಲಿ ಬಿಡಿ, ನಮ್ಗೆ ಸಾಕು, ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. 25 ಕೋಟಿ ಕೊಡ್ತೀನಿ ಅಂದಿದ್ದಾರೆ ಇವಾಗ ಟೌನ್ಗೆ. ನಜೀರಣ್ಣವರು ಇವರು ನಮ್ಮ ಜಮೀರ್ ಅಹಮದ್ ಅವರು 25 ಕೋಟಿ ಟೌನ್ ಕೊಡ್ತೀನಿ, ಸ್ವಲ್ಪ ಡೆವಲಪ್ ಮಾಡ್ರಿ ಅಂತ ಹೇಳಿದ್ದಾರೆ. ಅವರು ಒಂದು 25 ಕೋಟಿ ಕೊಡ್ತಾರೆ, CM ಒಂದು 25 ಕೋಟಿ ಕೊಡ್ತಾರೆ, ಒಂದು 50 ಕೋಟಿ ಟೌನ್ಗೆ ಹಾಕ್ತೀವಿ, ಮಾಡ್ತೀವಿ. ಏನು ತೊಂದರೆ ಇಲ್ಲ ಸರ್. ಸರ್ ಕುತ್ಕೊಂಡಿದ್ದ ಜಾಗದಲ್ಲಿ ಆಗಲ್ಲ ಸರ್. ನೀವು ಮೀಡಿಯಾದವರು, ನೀವು ಆಫೀಸಲ್ಲಿ ನೀವು ಕುತ್ಕೊಂಡ್ಬಿಟ್ಟು ಎಲ್ಲ ಮಾಹಿತಿ ನಾನು ಕೊಡು ಅಂದ್ರೆ ಎಲ್ಲ ನಿಮ್ಗೆ ಕರೆಕ್ಟಾಗಿ ಬರೋದಿಲ್ಲ. ನೀವು ನಮ್ಮ ಬರಬೇಕು ಅಂದ್ರೆ ನಮ್ಮಂಥವ್ರು ಹಿಡ್ಕೋಬೇಕು. ಇಲ್ಲಿ ಯಾರು ನೀವೇನು ಕೆಲ್ಸಕ್ಕೆ ಬರ್ತೀರಾ, ಓಟ್ ಆಗ್ತಾ ಇದೆ, ಯಾರು ಬಂದರು ಯಾರು ಹೋದ್ರು ಅಂತ ನೀವು ಇಲ್ಲಿ ಬಂದರೆ ಎಲ್ಲ ಮಾಹಿತಿ ನಿಮ್ಗೆ ಸಿಗ್ತದೆ, ಕೆಲಸ ಆಗ್ತದೆ. ನೀವು ಅಲ್ಲಿ ಕುತ್ಕೊಂಡು ಕಲ್ಸಿದ್ರೆ ಯಾರು ಕಲಿಸ್ತಾರೆ?
ಇಲ್ಲ ಸರ್, ವಿರೋಧ ಪಕ್ಷದವ್ರು ಹೇಳಿದ್ರೆ ಅರ್ಥ ಇದೆ ಸರ್. ಬಟ್ ನಿಮ್ಮ ಪಕ್ಷದಲ್ಲಿರುವಂಥವರೇ ಈಗ ರಾಜು ಕಾಗೆ ಅವರು ಇರ್ಬೋದು, BR Patil ಇರ್ಬೋದು,
ಅದೇ ಕುತ್ಕೊಂಡಿದ್ದ ಜಾಗದಲ್ಲಿ ಕೆಲಸ ಆಗಬೇಕು ಅಂದ್ರೆ ಆಗೋದಿಲ್ಲ.
ಸರ್, ಈ ಕಡೆ ನೋಡಿ ಸರ್, ಕ್ಯಾಮ್ರಾ.
HK Patil ಅವರು ಕೂಡ ಪತ್ರ ಬರೆದಿದ್ದಾರೆ.
ಕುತ್ಕೊಂಡಿದ್ದ ಜಾಗದಲ್ಲಿ ಆಗೋದಿಲ್ಲ. ಅವ್ರು ಹೋಗ್ಬೇಕು. H K. Patil, BR Patil ಅವರೆಲ್ಲ ಸೀನಿಯರ್ಸು, ದೊಡ್ಡವ್ರು ಅವರು. ಅವ್ರಿಗಿಂತೂ ನಾವೇನು ಕಾಲ್ಭಾಗನೂ ನಾವೇನು ಅವ್ರಿಗಿಂತೂ ಬುದ್ಧಿವಂತರಲ್ಲ. HK Patil ಸಾಹೇಬರು, BR Patil ಅವ್ರು ಆಗ್ಬೋದು, ಇವರೆಲ್ಲ ಅವ್ರಿಗಿಂತೂ ಕಾಲ್ಭಾಗನೇ ನಾವೆಲ್ಲ. ಆದರೆ ನಮ್ಮ ಕೆಲಸ ಆಗ್ತಾ ಇದೆಯಲ್ಲ ಹೋದ್ರೆ, ಇನ್ನು ಅವ್ರದ್ದು ಆಗದೆ ಇರುತ್ತಾ? ನನ್ನ ಲೆಕ್ಕ ಪ್ರಕಾರವಾಗಿ ಅವ್ರು ಯಾರೂ ಹೋಗಿಲ್ಲ, ಅದಕ್ಕೆ ಅವ್ರ ಕೆಲಸಕ್ಕೆ ಆಗಿಲ್ಲ. ಅವ್ರು ಹೋಗಿ ಮೀಟ್ ಮಾಡಿ. ಆದರೆ BR Patil ಸಾಹೇಬ್ರು ಒಂದು ಮಾತು ಹೇಳ್ತಾರೆ, ನಾನು ಪತ್ರ ಕಳಿಸ್ಕೊಟ್ಟಿದ್ದೀನಿ, ನನ್ನ ಪತ್ರಕ್ಕೆ ಒಂದು ಏನು ಕೆಲಸ ಆಗಿಲ್ಲ, ಅದೇ ಒಂದು ಗ್ರಾಮ ಪಂಚಾಯತಿ ಅಧ್ಯಕ್ಷರು ತಗೊಂಡು ಹೋಗಿ ಮಾಡಿಸ್ಕೊಂಡ್ ಬಂದವ್ರೆ ಅಂತ. ಗ್ರಾಮ ಪಂಚಾಯತಿ ಅಧ್ಯಕ್ಷರು ಹೋಗಿ ಮಾಡಿಸ್ಕೊಂಡ್ ಬಂದಿದ್ದಾರೆ, ನೀವು ಒಂದು ಹೆಜ್ಜೆ ಅಲ್ಲಿ ಹೋಗಿದ್ರೆ ಕೆಲಸ ಆಗ್ತಾ ಇರ್ಲಿಲ್ವಾ?
ಕಾಸು ಕೊಟ್ಟು ಮಾಡ್ಸ್ಕೊಂಡ್ ಅಂತಲ್ಲ ಅವರು.
ಕಾಸು ಕೊಟ್ಟಿದ್ದಾರೆ ಇಲ್ವಾ, ಅದನ್ನು ಕಾಸು ಕೊಟ್ಟಿದ್ದಾರೆ ಅಂತ ಅವ್ರು ಹೇಳ್ತಾರೆ. ಅವ್ರು ಹೇಳಿ ಅಲ್ಲಿ ಗೊತ್ತಾಗ್ಬೇಕಲ್ಲ. ಇವ್ರು ಹೋಗಿ ಪತ್ರ, ಇವ್ರ ಗೌರವಕ್ಕೆ ಪತ್ರ ತೊಗೊಂಡೋಗಿ ತಕ್ಷಣ ಕುಂಡ್ರಿಸ್ಬಿಟ್ಟು ಕಾಫಿ ಕೊಟ್ಟು ಅವ್ರಿಗೆ ಕೆಲಸ ಮಾಡಿರೋರು. ಇವ್ರು ಯಾರೋ ಕೈಲಿ ಕಳ್ಸಿರ್ತಾರೆ, ಅದು ಹಂಗೆ ಓಲ್ಡ್ ಆಗಿದೆ.
ಅಲ್ಲ, MLA ಕಾಸು ಕೊಟ್ರೆ ಆಗಲ್ಲ, ಅವ್ರು ಕಾಸು ಕೊಟ್ರೆ ಆಗುತ್ತೆ ಅಂತ ಅವರು.
ರಮೇಶಣ್ಣ ಅದನ್ನು ಕೊಟ್ಟಿರೋದು ಅದೆಲ್ಲ ಸುಳ್ಳು ಬಿಡಿ ಸರ್, ಅದೆಲ್ಲ ಇಲ್ಲ.
ಸರ್, ಒಟ್ಟಿನಲ್ಲಿ ಶಾಸಕರ ಮನವಿಗಳಿಗೆ ಸಿದ್ದರಾಮಯ್ಯ ಸರಿಯಾಗಿ ಸ್ಪಂದಿಸ್ತಾ ಇಲ್ಲ ಅನ್ನೋ ಆರೋಪ ತಮ್ಮ ವಿರುದ್ಧ ಸರ್.
ಮಾಡಿದ್ದು ಓಟು ಬಂತದು.
ಸಿದ್ದರಾಮಯ್ಯ ಸಾಹೇಬರು ಸ್ಪಂದಿಸಿದಾರ ಇಲ್ವಾ ಅಂತ 17ನೇ ತಾರೀಕು 6ನೇ ತಿಂಗಳಾಗಿರುವಂಥದ್ದನ್ನ ವಿತ್ತು ಲೆಟ್ರನ್ನ ನಿಮ್ಗೆ ತೋರಿಸಿದೆ, ಪ್ರೂಫ್ ತೋರಿಸಿದ್ದೀನಿ. ಇದಕ್ಕಿಂತ ಇನ್ನು ನಾನೇನು ಹೇಳ್ಬೇಕು ಹೇಳ್ರಗು, ನೀನು ಹೇಳ್ಬೇಕು.
ಅಲ್ಲ ಸರ್, ಈಗ ನಿಮ್ಮದೇ ಊರಾಗಿರ್ತಕ್ಕಂಥ ಮುಳಬಾಗಿಲು ಶಾಸಕರು ಹೇಳ್ತಾರೆ, ಒಂದೇ ಒಂದು ರೂಪಾಯಿ ಅನುದಾನ ಕೊಡ್ತಾ ಇಲ್ಲ, ಕೋಲಾರ್ಗೆ ಒಂದು ಅನುದಾನ, ಮುಳಬಾಗಿಲು ಒಂದು ಅನುದಾನ, ನಾನು ಕಾನೂನು ಹೋರಾಟ ಮಾಡ್ತೀನಿ ಅಂತ ಹೇಳ್ತಾರೆ ಮುಳಬಾಗಿಲು MLA.
ನಾನು ಕೋಲಾರ ನಾನು ಹೋಗಿ ಕಾಲು ಕೈ ಹಿಡ್ಕೊಂಡು ಮಾಡ್ಕೊಂಬರ್ತೀನಿ ಕೋಲಾರ್ಗೆ, ನೀನು ಹೋಗಪ್ಪ, ಯಾರು ಬೇಡ ಅಂದ್ರು ನಿನ್ನನ್ನು. ಹೋಗು, ಮಾತಾಡು, ಕೇಳ್ಕೊ. ಹಂಗೂ ಸಿದ್ದರಾಮಣ್ಣ ಅವರು 78 ವರ್ಷ ವಯಸ್ಸು, ಹೋಗು ಅಪ್ಪ ತಂದೆ ಅಂತ ಕಾಲ ಮೇಲೆ ಬೀಳೋರ್ಗೆ ಒಂದು ಕಾಲಿಗೆ ನಮಸ್ಕಾರ ಹಾಕು. ನನಗಲ್ಲಪ್ಪ ನಮ್ಮ ಊರಿನ ಜನಕ್ಕೆ ಅಂತ ಹೇಳ್ಬಿಟ್ಟು ತೋರ್ಸಪ್ಪ, ತಂದೆ ಸಮಾನರಲ್ಲ ಅವರು, ಅವ್ರಿಗೊಂದು ನಮಸ್ಕಾರ ಹಾಕ್ಬಿಟ್ಟು ಕೇಳು. ಯಾರಾದರೂ ಕೊಡ್ತಾರೆ ಸರ್, ಹೋಗ್ಬೇಕು ಸರ್, ಅಷ್ಟೇ ಸರ್. ಇವಾಗ ನಾನು ಎಕ್ಸಾಂಪಲ್ಗೆ ನಾನೇ ತೋರಿಸಿದ್ದೀನಪ್ಪ. ಇನ್ನೊಂದು ವಾರದಲ್ಲಿ ಜಮೀರಣ್ಣೊಂದು 25 ಕೋಟಿ ತರ್ತೀನಿ ಟೌನ್ಗೆ, CM ಕಡೆಯಿಂದ ಇನ್ನೊಂದು 25 ಕೋಟಿ ತರ್ತೀನಿ. ನಮ್ಮ ಸುರೇಶ್ ಅಣ್ಣ ಅವರು ಇವಾಗ ಅವರು ಒಂದು 25 ಕೋಟಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಇನ್ನು ಆರ್ಡರ್ಗಳಾಗಿಲ್ಲ, ಈ ಎಕ್ಸ್ಟ್ರಾ 75 ಕೋಟಿ ಆರ್ಡರ್ಗಳಾಗಿಲ್ಲ, ಆಗ್ತವೆ ಪ್ರೋಸೆಸ್.
ದುಡ್ಡಿದೆಯಾ ಸರ್? ದುಡ್ಡಿದೆ ಸರ್ಕಾರದಲ್ಲಿ.
ದುಡ್ಡು ಬೇಕಾದಷ್ಟಿದೆ ಸರ್, ದುಡ್ಡು ಜಾಸ್ತಿ ಆಗಿದೆ ಸರ್ ಸರ್ಕಾರದಲ್ಲಿ.
ಗ್ಯಾರಂಟಿ ಯೋಜನೆಗಳಿಂದ
ಗ್ಯಾರಂಟಿ ಯೋಜನೆಗಳಿಂದ ಏನೂ ತೊಂದರೆ ಇಲ್ಲ. ಪಾಪ್ಯುಲೇಷನ್ ಹೆಂಗೆ ಬೆಳೀತಾ ಇದೆ ನಮ್ಮ ಭಾರತ ದೇಶದಲ್ಲಿ, ಅದೇ ರೀತಿಯಲ್ಲಿ ಟ್ಯಾಕ್ಸಸ್ಸು ಬೆಳೀತಾ ಇದ್ದೀವಿ, ಅದೇ ರೀತಿಯಲ್ಲಿ ಎಲ್ಲವೂ ಬೆಳೀತಾ ಇದೆ, ಆಗ್ತದೆ ಕೆಲಸ, ಏನು ತೊಂದರೆ ಇಲ್ಲ, ದುಡ್ಡಿಗೆ ಯಾವುದು ಕೊರತೆ ಇಲ್ಲ, ಏನೂ ತೊಂದರೆ ಇಲ್ಲ. ದಯವಿಟ್ಟು ನಾನು ಮೀಡಿಯಾ ಪ್ರತಿನಿಧಿಗಳು ನಿಮ್ಮೆಲ್ಲರೂ ಕೇಳ್ಕೊಳ್ತೀನಿ ಸರ್, ಸರ್ ಡೆವಲಪ್ಮೆಂಟ್ ಬಗ್ಗೆ ಎಲ್ಲಾದ್ರೂ ಕೆಲಸ ಆಗ್ತಾ ಇದ್ರೆ ಅದನ್ನು ಟಿವಿನಲ್ಲಿ ತನ್ನಿ ಸರ್. ಎಲ್ಲಿ ಡೆವಲಪ್ಮೆಂಟ್ ಆಗಿಲ್ಲ, ಎಲ್ಲಿ ಹಿಂದುಳಿದಿದೆ ಅನ್ನೋದನ್ನು ತೋರಿಸಿ ನಮ್ಮನ್ನು ಉಗಿರಿ ಸರ್. ನೀವು, ನಾವು ಕೆಲಸ ಮಾಡ್ತೀವಿ ಸರ್, ಕೆಲಸ ಮಾಡೋಕ್ಕೆ ಸಿದ್ಧವಾಗಿದೆ. ನಾವೇ ಕೇಳ್ಕೊಳ್ತಾ ಇದ್ದೀವಿ, ಎಲ್ಲಾದರೂ ಡೆವಲಪ್ಮೆಂಟ್ ಆಗಿಲ್ಲ ಅಂದರೆ ನಮ್ಮನ್ನು ಕರ್ಕೊಂಡೋಗಿ ಆ ಸ್ಪಾಟಿಗೆ ನೀವು ತೋರಿಸಿ ನಮಗೆ, ಟಿವಿನೆಲ್ಲ ನಮ್ಮನ್ನು ಉಗಿರಿ ನಮ್ಮನ್ನು, ಆಮೇಲೆ ಕೆಲಸ ಮಾಡ್ತೀವಿ ನಾವು. ಅದಕ್ಕೆ ಮುಂಚೆ ನಮ್ಗೆ ಹೇಳಿ, ಮಾಡದೇ ಇದ್ರೂ ಉಗಿರಿ ಆಮೇಲೆ ನೀವು ಫಸ್ಟು ನೀವು ತೋರಿಸಿ, ಮಾಡಿಲ್ಲ ಅಂದ್ರೆ ಆಮೇಲೆ ನನ್ನ ಮೇಲೆ ರಿಪೋರ್ಟ್ ಮಾಡಿ, ನೀವೇನು ಮಾಡ್ತೀರಾ ಮಾಡಿ. ನೀವು ನಮಗೆ ಸಪೋರ್ಟ್ ಮಾಡಿ ಸರ್, ನೀವು ಸಹಕಾರ ಮಾಡಿ ಸರ್, ಒಳ್ಳೇದಕ್ಕೆ ಸಹಕಾರ ಮಾಡಿ ಸರ್. ಇವತ್ತು ನಾನು ಹೇಳ್ತಾ ಇದ್ದೀನಿ ಸರ್, ಎಲ್ಲ ಹೆಂಗಾಗಿದೆ ಅಂತ ಹೇಳಿದ್ರೆ, ದೇಶ ಹೆಂಗಾಗಿದೆ ಅಂದರೆ, ಗಾಂಧೀಜಿ ಫಿಲಮ್ ಅಂತ ಏನಾದರೂ ಒಂದು ಫಿಲಮ್ ಥಿಯೇಟ್ರಲ್ಲಿ ಹಾಕಿದ್ರೆ ನಿಜವಾಗ್ಲೂ ದೇವರಾಣಿಗೆ ಯಾರು ಹೋಗೋಂಗಿಲ್ಲ.
ಆಯಾ ఏసి చూస్తా ఉన్నాను ఏంటది?
ಅದೇ ಒಂದು ಲಾಂಗ್ ಹಾಕ್ಬಿಟ್ಟು ಓಮ್ ಅಂತ ಹಾಕ್ಬಿಡಿ, ಇಲ್ಲ ರಕ್ತ ಚರಿತ್ರೆ ಅಂತ ಹಾಕ್ಬಿಡಿ, ಟಿಕೆಟ್ಗಳು ಹೊಡೆದಾಡ್ಕೊಂಡು ಸತ್ತೋಗ್ಬಿಡ್ತಾರೆ ಜನ ಬೇಕಂದ್ರೆ ನೋಡೋದಕ್ಕೆ. ಪರಿಸ್ಥಿತಿ ಹಂಗಾಗೋಗಿದೆ. ಮೀಡಿಯಾದವರು ನೀವು ಒಳ್ಳೇದು, ನೀವು ಒಳ್ಳೆಯವರು, ನೀವು ಅಭಿವೃದ್ಧಿ ಬಗ್ಗೆ ನಮಗೆ ಸಪೋರ್ಟ್ ಮಾಡಿ, ನಾವೆಲ್ಲ ನಿಮ್ಮ ಜೊತೆಗಿದ್ದು ಕೆಲಸ ಮಾಡ್ತೀವಿ. ನಿಮ್ಮ ಕೆಲಸ ಏನು ಪಬ್ಲಿಕ್ದು ಸಂಬಂಧಪಟ್ಟಿದ್ದಲ್ಲ, ನಾವು ಪಬ್ಲಿಕ್ ರೆಪ್ರೆಸೆಂಟೇಟಿವ್ ಅಲ್ವಾ, ಅದನ್ನು ಸಪೋರ್ಟ್ ಮಾಡಿ ನಾವು ಖಂಡಿತವಾಗ್ಲೂ ಡೆವಲಪ್ ಮಾಡೋಣ ಕೋಲಾರಲ್ಲಿ.
ಸರ್, ಸರ್ಕಾರ ರಚನೆ ಆಗಿ 2.5 ವರ್ಷದ 2 ವರ್ಷ
ಇವತ್ತಿನ ಚುನಾವಣೆ ಸಂಬಂಧಪಟ್ಟ
ಈ ಕಡೆ ಬಂದು ಕೇಳ್ರಪ್ಪ.
ಯಾವುದೇ ಸಚಿವರು, ಬೆರಳೆಣಿಕೆ ಸಚಿವರು ಬಿಟ್ಟರೆ ಬಂದು ಇಲ್ಲಿ ಜಿಲ್ಲೆಗೆ ಬಂದು ಇಲಾಖೆ ಸಮಸ್ಯೆಗಳನ್ನ ಬಗೆಹರಿಸಲು ವಿಫಲರಾಗಿದ್ದಾರೆ.
ಸರ್, ಈ ಕಡೆ ನೋಡಿ ಮಾತಾಡಿ ಸರ್.
ಯಾರಿಲ್ಲ ನಮಗೆ. ನಮ್ಮ ಸುರೇಶ್ ಅಣ್ಣ ಅವರು ಯಾವಾಗ ನಾವು ಫೋನ್ ಮಾಡಿದ್ರು ರೆಸ್ಪಾನ್ಸ್ ಮಾಡ್ತಾರೆ. ಏನೇ ಕೆಲಸ ಹೇಳಿದ್ರು ಇಮಿಡಿಯೇಟ್ ಮಾಡಿಕೊಡ್ತಾರೆ. ಮೊನ್ನೆ ಸಿಎಂ ಹತ್ರ ಇದು ಬರ್ಸ್ಬೇಕಂದ್ರೂ ಸುರೇಶ್ ಅಣ್ಣನೇ ಕಾರಣ. ಅವ್ರ ಜೊತೆಯಲ್ಲಿ ಬಂದೇ ಬರ್ಸಿದ್ದು ನಮಗೆ. ಸುರೇಶ್ ಅಣ್ಣ ಅವ್ರ ಕಾರಣ, ಜೊತೆಯಲ್ಲಿ ಬಂದರು ಬರ್ಸಿದ್ರು. ಅದೇ ಥರ ನಮ್ಮ ನಜೀರ್ ಅಣ್ಣ ಅವರು ಸಪೋರ್ಟ್ ಮಾಡ್ತಾರೆ. ನಮ್ಮ ಕೋಲಾರ ಜಿಲ್ಲೆಗೆ ಉಸ್ತುವಾರಿ ಮಂತ್ರಿಗಳು ಕರೆಕ್ಟಾಗಿ ನಮಗೆ ಸ್ಪಂದನೆ ಮಾಡ್ತಾರೆ. ಎಲ್ಲ ಕೆಲಸಗಳಿಗೂ ಸ್ಪಂದನೆ ಮಾಡ್ತಾ ಇದ್ದಾರೆ. ಆಫೀಸರ್ಸ್ ಲೆವೆಲ್ ಏನು ಮಾಹಿತಿಗಳು ತೊಗೊಳ್ತಾ ಇದ್ದಾರೆ, ನಾವು ಮಾಹಿತಿಗಳು ಕೊಡ್ತಾ ಇದ್ದೀವಿ. ಏನೋ ಕೆಲಸ ಆಯ್ತು ನಮಗೂ ಹೇಳ್ತಾ ಇದೆ. ಬೇರೆ ಸಚಿವರ ಬಗ್ಗೆ, ಅವ್ರ ಬಗ್ಗೆ, ಇವ್ರ ಬಗ್ಗೆ ಎಲ್ಲ ನಮ್ಗೆ ಗೊತ್ತಿಲ್ಲ. ನಮ್ಮ ಉಸ್ತುವಾರಿ ಸಚಿವರು ಎಲ್ಲ ಕಾರ್ಯಕಲಾಪಗಳಲ್ಲಿ ಕರೆಕ್ಟಾಗಿ ಭಾಗವಹಿಸ್ತಾ ಇದ್ದಾರೆ, ಕರೆಕ್ಟಾಗಿದ್ದಾರೆ, ಕರೆಕ್ಟಾಗಿ ಕೆಲಸ ಮಾಡ್ತಾ ಇದ್ದಾರೆ.
ಸರ್, ಇವತ್ತಿನ ಚುನಾವಣೆ ಬಗ್ಗೆ ಹೇಳಿ.